ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಅಂಬರೀಶ್ ಗೊಂದಳಿ ಹಾಗೂ ತಮಗೆಲ್ಲರಿಗೂ Ambreesh Gondali ಹಿಸ್ಟೋರಿಕಲ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ.
ಹದಿಮೂರನೇ ಶತಮಾನದಲ್ಲಿ ಸ್ಥಾಪನೆಯಾಗಿ ಮುಂದೆ ಇಡೀ ಪ್ರಪಂಚವೇ ಕಣ್ತೆರೆದು ನೋಡುವಂತೆ ಮಾಡಿದ ಮಹಾನ್ ಸಾಮ್ರಾಜ್ಯ ಯಾವುದು? ಅದನ್ನು ಆಳಿದ ಜಟಾನೂಜಟಿ ರಾಜರು ಯಾರು ಎಂಬುದು ಗೊತ್ತೇ? ಹಾಗಾದ್ರೆ ಇವತ್ತಿನ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನನ್ನ ಹೆಸರು ಮಾಧವ. ನಾನು ಹದಿನಾಲ್ಕನೇ ಶತಮಾನದ ಉತ್ತರಾರ್ಧದಲ್ಲಿ, ಅಂದರೆ ವಿಜಯನಗರ ಸಾಮ್ರಾಜ್ಯವು ತನ್ನ ವೈಭವದ ಉತ್ತುಂಗದಲ್ಲಿದ್ದಾಗ ಜೀವಿಸಿದ್ದೆ. ನಾನು ಕೇವಲ ಒಬ್ಬ ಸಾಮಾನ್ಯ ಕಲ್ಲಿನ ಕೆತ್ತನೆಗಾರನಾಗಿದ್ದರೂ ಆ ಮಹಾನಗರದ ಆಡಂಬರ ಮತ್ತು ಅಜರಾಮರವಾದ ಸೌಂದರ್ಯವನ್ನು ಕಣ್ಣಾರೆ ಕಂಡ ಭಾಗ್ಯ ನಂದಾಗಿತ್ತು. ಆ ದಿನಗಳನ್ನು ನೆನೆದರೆ ಇಂದಿಗೂ ನನ್ನ ಮನಸ್ಸು ರೋಮಾಂಚನಗೊಳ್ಳುತ್ತದೆ. Vijaya nagar ಅಂದರೆ ವಿಜಯದ ನಗರ ಕೇವಲ ಒಂದು ನಗರವಾಗಿರಲಿಲ್ಲ, ಅದು ಒಂದು ಜೀವಂತ ಪುರಾಣ, ಸಂಪತ್ತು ಮತ್ತು ಶಕ್ತಿಯ ಆಧಾರವಾಗಿತ್ತು. ತುಂಗಭದ್ರಾ ನದಿಯ ದಡದಲ್ಲಿ ವಿಂಧ್ಯ ಮತ್ತು ಸಹ್ಯಾದ್ರಿ ಪರ್ವತ ಶ್ರೇಣಿಗಳ ನಡುವೆ ನೆಲೆಗೊಂಡಿದ್ದ ಈ ರಾಜಧಾನಿಯು ತನ್ನ ಕಾಲದ ಅತಿದೊಡ್ಡ ಮತ್ತು ಶ್ರೀಮಂತ ನಗರಗಳಲ್ಲಿ ಒಂದಾಗಿತ್ತು. ಪರ್ಷಿಯಾ, ಪೋರ್ಚುಗಲ್ ಮತ್ತು ಇಟಲಿಯಿಂದ ಬಂದ ವಿದೇಶಿ ಪ್ರವಾಸಿಗರು ಕೂಡ ಇದರ ವೈಭವವನ್ನು ನೋಡಿ ದಂಗಾಗಿ ತಮ್ಮ ಬರಹಗಳಲ್ಲಿ ದಾಖಲಿಸಿದ್ರು. ವೈಭವದ ರಾಜಬೀದಿಗಳು. ನನಗೆ ಸ್ಪಷ್ಟವಾಗಿ ನೆನಪಿದೆ, ಒಮ್ಮೆ ರಾಜ ಕೃಷ್ಣದೇವರಾಯನ ವಿಜಯೋತ್ಸವದ ಮೆರವಣಿಗೆಗೆ ಕಲ್ಲಿನ ಸ್ತಂಭಗಳನ್ನು ಅಲಂಕರಿಸಲು ನಾನು ನಗರಕ್ಕೆ ಹೋಗಿದ್ದೆ. ಮುಖ್ಯ ಅರಮನೆಯಿಂದ ಹೊರಡುವ hampi ಯ ವಿರೂಪಾಕ್ಷ ದೇವಸ್ಥಾನದ ಬೀದಿ ಎಷ್ಟು ವಿಶಾಲವಾಗಿತ್ತೆಂದರೆ ಅದರಲ್ಲಿ ಅದೆಷ್ಟೋ ಸೈನ್ಯದ ತುಕಡಿಗಳು ಒಟ್ಟಿಗೆ ಸಾಗಬಹುದಿತ್ತು. ಬೀದಿಯ ಇಕ್ಕೆಲಗಳಲ್ಲಿ ರಾಜಾಶ್ರಯ ಪಡೆದ ವರ್ತಕರ ಅಸಂಖ್ಯಾತ ಅಂಗಡಿಗಳಿದ್ದವು. ಚಿನ್ನ, ಬೆಳ್ಳಿ, ಮುತ್ತು, ರತ್ನಗಳು, ಕುದುರೆಗಳು ಮತ್ತು ವಿದೇಶಿ ಸುಗಂಧ ದ್ರವ್ಯಗಳು ಮುಕ್ತವಾಗಿ ಮಾರಾಟವಾಗುತ್ತಿದ್ದವು. ಪ್ರತಿಯೊಂದು ಅಂಗಡಿಯು ತನ್ನ ಮಾಲೀಕನ ಸಂಪತ್ತು ಮತ್ತು ಆ ನಗರದ ಆರ್ಥಿಕ ಸಮೃದ್ಧಿಯನ್ನು ಸಾರುವಂತಿತ್ತು. ಬೀದಿಗಳಲ್ಲಿ ಜನಜಂಗುಳಿ ಸದಾ ಇರುತ್ತಿತ್ತು. ರೇಷ್ಮೆ ವಸ್ತ್ರಗಳನ್ನು ಧರಿಸಿದ ಶ್ರೀಮಂತರು, ವಿವಿಧ ಜಾತಿಗಳ ಸೈನಿಕರು, ದಾಸಿಯರು, ವಿದ್ವಾಂಸರು ಮತ್ತು ದೂರದ ದೇಶಗಳಿಂದ ಬಂದ ವ್ಯಾಪಾರಿಗಳು ಎಲ್ಲರೂ ಒಂದು ದೈತ್ಯ ಜಾತ್ರೆಯಂತೆ ಕಾಣಿಸುತ್ತಿದ್ದರು. ಈ ದೃಶ್ಯವು ಕೇವಲ ಆರ್ಥಿಕ ಉನ್ನತಿಯ ಸಂಕೇತವಾಗಿರದೆ ವಿಜಯನಗರವು ಹೇಗೆ ವಿವಿಧ ಸಂಸ್ಕೃತಿಗಳು ಮತ್ತು ಜನರನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಿತ್ತು ಎಂಬುದನ್ನು ತೋರಿಸುತ್ತಿತ್ತು. ವಾಸ್ತುಶಿಲ್ಪದ ಅದ್ಭುತಗಳು.
ನಗರದ ವಾಸ್ತುಶಿಲ್ಪವು ಅದರ ಆಡಳಿತಗಾರರ ಮಹತ್ವಾಕಾಂಕ್ಷೆಯ ಪ್ರತಿಬಿಂಬವಾಗಿತ್ತು. ಕೃಷ್ಣದೇವರಾಯನ ಕಾಲದಲ್ಲಿ ನಿರ್ಮಿಸಲ್ಪಟ್ಟ ವಿಠ್ಠಲ ದೇವಸ್ಥಾನ ಇಂದಿಗೂ ನನ್ನ ಕಣ್ಣುಗಳ ಮುಂದೆ ಕಟ್ಟಿದಂತಿದೆ. ಪ್ರತಿಯೊಂದು ಕಲ್ಲಿನ ಸ್ತಂಭವನ್ನು ನುರಿತ ಶಿಲ್ಪಿಗಳು ಕೆತ್ತಿದ್ದರು ಮತ್ತು ಅವುಗಳಲ್ಲಿ ಕೆಲವು ಸ್ತಂಭಗಳನ್ನು ತಟ್ಟಿದಾಗ ಮಧುರವಾದ ಸಂಗೀತದ ಸ್ವರಗಳು ಹೊರಹೊಮ್ಮುತ್ತಿದ್ದವು. ಅವುಗಳನ್ನು ಸಪ್ತ ಸ್ವರದ ಕಂಬಗಳು ಎಂದೇ ಕರೆಯಲಾಗುತ್ತಿತ್ತು. ನಾನು ಆ ಸ್ತಂಭಗಳ ಸೂಕ್ಷ್ಮ ಕೆತ್ತನೆಗಳನ್ನು ಕೆತ್ತುವವರ ಜೊತೆ ಕೆಲಸ ಮಾಡಿದ್ದೆ. ಆ ಶಿವಲಿಂಗದ ಕೆತ್ತನೆ, ದಶಾವತಾರದ ಚಿತ್ರಣ ಮತ್ತು ಸಂಗೀತಗಾರರ ಭಂಗಿಗಳು ಪ್ರತಿಯೊಂದು ಒಂದು ಕಲಾಕೃತಿಯಾಗಿತ್ತು. ನಗರದ ಹೃದಯ ಭಾಗದಲ್ಲಿ ರಾಜಮನೆತನದ ಆಕರ್ಷಕ ಆಲಯಗಳಿದ್ದವು. ಕಮಲ್ ಮಹಲ್ ಮತ್ತು ರಾಣಿಯರ ಸ್ನಾನಗೃಹ ಮತ್ತು ರಾಜರ ದರ್ಬಾರು ಮಂಟಪಗಳು ಅದ್ಭುತವಾಗಿ ಕೆತ್ತಲ್ಪಟ್ಟಿದ್ದವು. ಪ್ರತಿಯೊಂದು ಕಲ್ಲಿನ ಮೇಲೆ ಮೂರ್ತಿಗಳು ಜೀವಂತವಾಗಿ ನರ್ತಿಸುತ್ತಿರುವಂತೆ ಭಾಸವಾಗುತ್ತಿತ್ತು. ಗಜಶಾಲೆಗಳ ಗಾಂಭೀರ್ಯ, ಬೃಹತ್ ಕಲ್ಲಿನ ಬಾಗಿಲುಗಳು ಮತ್ತು ನಗರವನ್ನು ಸುತ್ತುವರಿದಿದ್ದ ಬಲವಾದ ಕೋಟೆಗೋಡೆಗಳು ವಿಜಯನಗರವು ಅಜೇಯ ಎಂಬ ಭಾವನೆಯನ್ನು ಮೂಡಿಸುತ್ತಿತ್ತು. ಕಲೆ ಮತ್ತು ಸಂಸ್ಕೃತಿಯ ಹಬ್ಬ. ವಿಜಯನಗರವು ಕೇವಲ ಸಂಪತ್ತಿನ ತಾಣವಾಗಿರಲಿಲ್ಲ, ಅದು ಕಲೆ, ಸಾಹಿತ್ಯ ಮತ್ತು ಸಂಗೀತದ ಪೋಷಕ ಕೇಂದ್ರವಾಗಿತ್ತು. ಕೃಷ್ಣದೇವರಾಯನು ಸ್ವತಃ ಕವಿ ಮತ್ತು ವಿದ್ವಾಂಸನಾಗಿದ್ದರಿಂದ ರಾಜಾಶ್ರಯದಲ್ಲಿ ಅಸಂಖ್ಯಾತ ಕವಿಗಳು, ಸಂಗೀತಗಾರರು ಮತ್ತು ನೃತ್ಯ ಕಲಾವಿದರಿಗೆ ಗೌರವವಿತ್ತು. ನವರಾತ್ರಿಯ ಉತ್ಸವಗಳು ಆಡಂಬರ ಮತ್ತು ವೈಭವದ ಪರಮಾವಧಿಯನ್ನು ತೋರಿಸುತ್ತಿದ್ದವು. ಮಹಾನವಮಿ ದಿಬ್ಬದ ಮೇಲೆ ರಾಜನು ಕುಳಿತುಕೊಂಡು ಲಕ್ಷಾಂತರ ಪ್ರಜೆಗಳ ಸಮ್ಮುಖದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಕುಸ್ತಿ ಸ್ಪರ್ಧೆಗಳನ್ನು ಮತ್ತು ಯುದ್ಧ ಪ್ರದರ್ಶನಗಳನ್ನು ವೀಕ್ಷಿಸುತ್ತಿದ್ದನು. ಆ ಹತ್ತು ದಿನಗಳ ಕಾಲ ನಗರವು ಹೊಸ ಜೀವವನ್ನು ಪಡೆದಂತೆ ಭಾಸವಾಗುತ್ತಿತ್ತು. ಬೀದಿಗಳಲ್ಲಿ ನೃತ್ಯ, ಹಾಡುಗಾರಿಕೆ ಮತ್ತು ನಾಟಕಗಳು ನಡೆಯುತ್ತಿದ್ದವು. ಜನರು ಹೊಸ ಬಟ್ಟೆಗಳನ್ನು ಧರಿಸಿ ಪರಸ್ಪರ ಸಿಹಿ ಹಂಚಿ ಸಂಭ್ರಮದಿಂದ ಇರುತ್ತಿದ್ದರು. ಆ ಸಂದರ್ಭದಲ್ಲಿ ರಾಜನು ಹಂಚಿದ ಚಿನ್ನದ ನಾಣ್ಯಗಳು ಮತ್ತು ಉಡುಗೊರೆಗಳನ್ನು ಪಡೆಯಲು ಜನಸಮೂಹ ನೂಕುನುಗ್ಗಲು ಮಾಡುತ್ತಿತ್ತು. ಶಕ್ತಿಯ ಸಂಕೇತ. ಈ ಎಲ್ಲ ವೈಭವದ ಹಿಂದೆ ಬಲಿಷ್ಠವಾದ ಸೈನ್ಯದ ಶಕ್ತಿಯೂ ಇತ್ತು. ಉತ್ತರದಲ್ಲಿನ ಇಸ್ಲಾಮಿಕ್ ರಾಜ್ಯಗಳೊಂದಿಗೆ ನಿರಂತರವಾಗಿ ಯುದ್ಧಗಳು ನಡೆಯುತ್ತಿದ್ದರೂ ವಿಜಯನಗರವು ತನ್ನ ಸಾರ್ವಭೌಮತ್ವವನ್ನು ಉಳಿಸಿಕೊಂಡಿತ್ತು. ರಾಜನ ನೇತೃತ್ವದಲ್ಲಿ ಲಕ್ಷಾಂತರ ಸೈನಿಕರು, ಬಲಿಷ್ಠ ಕುದುರೆ ಸೈನ್ಯವು ಮತ್ತು ಉತ್ತಮವಾದ ಯುದ್ಧ ತಂತ್ರಗಳನ್ನು ಅಳವಡಿಸಲಾಗಿತ್ತು. ಯುದ್ಧಕ್ಕೆ ಹೋಗುವ ಮೊದಲು ಸೈನಿಕರು ವಿರೂಪಾಕ್ಷ ದೇವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಹೊರಡುತ್ತಿದ್ದರು. ಒಮ್ಮೆ ನಾನು ಯುದ್ಧಕ್ಕೆ ಹೊರಟ ಸೈನ್ಯವನ್ನು ನೋಡಿದ್ದೆ. ಕುದುರೆಗಳ ಆರ್ಭಟ, ಆನೆಗಳ ಗಾಂಭೀರ್ಯ ಮತ್ತು ಲಕ್ಷಾಂತರ ಸೈನಿಕರ ಪಥಸಂಚಲನ, ಈ ಎಲ್ಲವೂ ವಿಜಯನಗರವು ಯಾವ ಶಕ್ತಿಯ ಆಧಾರದ ಮೇಲೆ ತನ್ನ ವೈಭವವನ್ನು ನಿರ್ಮಿಸಿದೆ ಎಂಬುದನ್ನು ತೋರಿಸುತ್ತಿತ್ತು. ದುರಂತದ ನೆನಪು.
ದುಃಖಕರವೆಂದರೆ ಆ ವೈಭವದ ದಿನಗಳು ಶಾಶ್ವತವಾಗಿ ಉಳಿಯಲಿಲ್ಲ. ಹದಿನೈದುನೂರ ಅರವತ್ತೈದರಲ್ಲಿ ತಾಳಿಕೋಟೆಯ ಯುದ್ಧದಲ್ಲಿ rakkasatangadi ಕದನದಲ್ಲಿ ವಿಜಯನಗರವು ದಖ್ಖನ್ ಸುಲ್ತಾನರ ಸಂಘಟಿತ ಸೈನ್ಯದಿಂದ ಸೋಲನ್ನು ಅನುಭವಿಸಿತು. ಆ ದಿನಗಳ ಭಯಾನಕತೆಯನ್ನು ನೆನಪಿಸಿಕೊಳ್ಳಲು ನನಗೆ ಸಾಧ್ಯವಿಲ್ಲ. ಗೆದ್ದ ಸೈನ್ಯಗಳು ನಗರವನ್ನು ಪ್ರವೇಶಿಸಿ ಅದನ್ನು ಕ್ರೂರವಾಗಿ ನಾಶ ಮಾಡಿದರು. ಅರಮನೆಗಳು, ದೇವಾಲಯಗಳು, ಅಂಗಡಿಗಳು ಯಾವುದನ್ನೂ ಬಿಡಲಿಲ್ಲ. ಆ ಸುಂದರ ಕಲಾಕೃತಿಗಳು, ಭವ್ಯ ಕಟ್ಟಡಗಳು, ಸಂಪತ್ತು ಮತ್ತು ಸಾಂಸ್ಕೃತಿಕ ಪರಂಪರೆ ಕೆಲವೇ ತಿಂಗಳುಗಳಲ್ಲಿ ಮಣ್ಣುಪಾಲಾಯಿತು. ಜನರು ದಿಕ್ಕಾಪಾಲಾಗಿ ಓಡಿಹೋದರು. ಆ ಯುದ್ಧದ ನಂತರ ವಿಜಯನಗರವು ತನ್ನ ರಾಜಕೀಯ ಪ್ರಾಮುಖ್ಯತೆಯನ್ನು ಪೂರ್ಣವಾಗಿ ಕಳೆದುಕೊಂಡಿತು. ಆದರೆ ನನಗೆ ಆ ನಗರದ ಕಲ್ಲಿನ ಸ್ತಂಭಗಳು, ವಿಠ್ಠಲನ ದೇವಸ್ಥಾನದ ಸಪ್ತಸ್ವರಗಳು ಮತ್ತು ಕೃಷ್ಣದೇವರಾಯನ ಆಡಂಬರದ ಮೆರವಣಿಗೆಗಳು ಇಂದಿಗೂ ನೆನಪಿವೆ. ವಿಜಯನಗರವು ನಾಶವಾದರೂ ಅದರ ಶ್ರೇಷ್ಠತೆಯ ಕಥೆಗಳನ್ನು ನಾನು ಕೆತ್ತಿದ ಕಲ್ಲಿನ ಮೇಲಿನ ಶಿಲ್ಪಗಳು ಇಂದಿಗೂ ಸಾರಿ ಹೇಳುತ್ತಿವೆ. ವಿಜಯನಗರದ ಆಡಂಬರದ ಆ ದಿನಗಳು ಇತಿಹಾಸದ ಪುಸ್ತಕದಲ್ಲಿ ಕೇವಲ ಒಂದು ಅಧ್ಯಾಯವಾಗಿರದೆ ಅದು ಹಿಂದೂ ಸಾಮ್ರಾಜ್ಯದ ಶಕ್ತಿ, ಕಲಾತ್ಮಕ ಸೃಜನಶೀಲತೆ ಮತ್ತು ಅಚಲವಾದ ಉತ್ಸಾಹದ ಒಂದು ಅದ್ಭುತವಾದ ನಿದರ್ಶನವಾಗಿದೆ. hampi ಯ ನಾಶಗೊಂಡ ಅವಶೇಷಗಳಲ್ಲಿ ಇಂದಿಗೂ ಆ ದಿನಗಳ ವೈಭವದ ಪ್ರತಿಧ್ವನಿಯನ್ನು ಕೇಳಬಹುದು. ಆ ವೈಭವದ ನೆನಪು ನಮ್ಮ ಪರಂಪರೆಯನ್ನು ಎಂದಿಗೂ ಕಾಪಾಡುತ್ತದೆ. ಈ ರೀತಿ ಹದಿಮೂರನೇ ಶತಮಾನದಲ್ಲಿ ಸ್ಥಾಪನೆಯಾಗಿ ಇಡೀ ಜಗತ್ತೇ ಬೆರಗಾಗಿ ನೋಡುವಂತೆ ಆಡಳಿತ ನಡೆಸಿದ ವಿಜಯನಗರ ಸಾಮ್ರಾಜ್ಯ ಕೊನೆಗೆ ಮುಸ್ಲಿಮರ ವಶಕ್ಕೆ ಸಿಕ್ಕು ತನ್ನ ಸೌಂದರ್ಯವನ್ನು ಕಳೆದುಕೊಂಡಿತು.
ಸ್ನೇಹಿತರೆ, ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಹಿಸ್ಟಾರಿಕಲ್ ವಿಡಿಯೋ ಬೇಕಾದರೆ ಇವತ್ತೇ ನಮ್ಮ ಚಾನೆಲ್ ಅಂಬರೀಶ್ ಗೊಂದಳಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ನೋಟಿಫಿಕೇಶನ್ಗಳನ್ನ ಪಡೀತಾ ಇರಿ.